ಮೊದಲೇ ಆಗಿ ತಮಗೆಲ್ಲ ಶೋಧ ವರ್ಗ ಜಾಗೃತಿ ಸಮಾವೇಶನ ತಾವು ಹಮ್ಮಿಕೊಂಡಿದ್ರ ಮೊದಲೇ ಆಗಿ ತಮಗೆ ಶುಭಾಶಯನ ಕೋರಕ್ ಬಯಸ್ತಾ ಇದೀನಿ. ಅದರ ಜೊತೆಯಲ್ಲಿ ತಾವು ಕಾರ್ಯಕ್ರಮ ಮಾಡಿರೋದು ಹುನ್ನೆ ಹಿನ್ನೆಲೆ ನಮ್ಮ ಕಾಂತರಾಜ್ ವರದಿಯನ್ನ ಜಾರಿ ಮಾಡಿ ಅಂತ ತಾವು ಈ ಸಮಾವೇಶನ ಹಮ್ಮಿಕೊಂಡಿದ್ರೆ ಅದಕ್ಕೆ ನನ್ನ ಬೆಂಬಲನು ಸೂಚಿಸ್ತೀನಿ. ಅದ್ರ ಜೊತೆಯಲ್ಲಿ ನಮಗೆಲ್ಲ ಬಹಳ ಜನ ನೋಡಿದ್ರೆ, ಜನ ಸಾಗರ ನೋಡಿದ್ರೆ ಇದಕ್ಕಿಂತ ಮೂರ್ ಪಟ್ ಜನ ಆಚೆ ನಿಂತವ್ರೆ. ವೆಹಿಕಲ್ ಟ್ರಾಫಿಕ್ ಜಾಮ್ ಆಗಿ ಮೂರ್ ಪಟ್ ಜನ ಆಚೆ ನಿಂತವ್ರೆ. ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡೋಗಲ್ಲ. ಮನೆಯ ನಮ್ಮ ನಾಯಕರಾದಂತ ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಲ್ಲಿ ಬೇರೆ ಕಾರ್ಯಕ್ರಮ ಹೋಗೋದ ಹಿನ್ನೆಲೆಯಲ್ಲಿ ನಾನು ಅವ್ರ ಜೊತೆ ಹೋಗ್ಬೇಕಾಗಿದ್ದ ಕಾರಣಕ್ಕೆ ನಾನು ಹೆಚ್ಚಾಗಿ ಮಾತಾಡೋಗಲ್ಲ. ತಮ್ಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ಸರ್ಕಾರ ಬಂದು ಎಂಟೂವರೆ ತಿಂಗಳು ಎಂಟೂವರೆ ತಿಂಗಳಾಗಿದೆ. ನಮ್ಮ ಸರ್ಕಾರ ಬಂದಾದ್ಮೇಲೆ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಬಡವ್ರ ಬಗ್ಗೆ ಕಾರ್ಯಕ್ರಮ ಕೊಡ್ತಾ ಇರೋದು ತಮ್ಗೆಲ್ಲ ಗೊತ್ತಿರೋದೇ ವಿಚಾರ. ತಮ್ಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ಸರ್ಕಾರ ಚುನಾವಣೆ ಟೈಮಲ್ಲಿ ಐದ್ ಗ್ಯಾರಂಟಿಯನ್ನ ನಾವು ಘೋಷಣೆ ಮಾಡಿದ್ವಿ. ಐದ್ ಗ್ಯಾರಂಟಿನೂ ನಾವು ಅದು ಇಂಪ್ಲಿಮೆಂಟ್ ಅನ್ನ ಐದ್ ಗ್ಯಾರಂಟಿನೂ ಸರ್ಕಾರ ಬಂದು ಹದಿನೈದು ದಿನದಲ್ಲಿ ಯಾ ಜಾರಿಯನ್ನ ಮಾಡಿದ್ರಿ. ವಿರೋಧ ಪಕ್ಷದವರು ಯಾವ ಕಾರಣಕ್ಕೆ ಈ ಕಾರ್ಯಕ್ರಮನ ಜಾರಿ ಮಾಡಕ್ ಸಾಧ್ಯ ಆಗಲ್ಲ ಅಂದ್ರು ನಾವು ಈಗ ಐದ್ ಕಾರ್ಯಕ್ರಮ ಜಾರಿ ಮಾಡಿ ಅದ್ರ ಜೊತೆಯಲ್ಲಿ ನಾವು ಯಾವತ್ತೂ ಚುನಾವಣೆಯಲ್ಲಿ ನಾವು ಘೋಷಣೆ ಮಾಡಿಲ್ಲ. ಇನ್ನು ನನ್ನ ಅನ್ಸಿಕೆ ಅದು ಐದ್ ಗ್ಯಾರಂಟಿ ಜೊತೆ ಆರನೇ ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀನಿ. ಅಂದ್ರೆ Congress ಪಕ್ಷ ಇರೋದು ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರದು ಬಡೂರ್ ಪರ ಅಂತ ಇನ್ನೊಂದ್ ಬಾರಿ ಅವರು ಸಾಬೀತುಪಡಿಸಿದ್ದಾರೆ. ಅದು ಐದನೇ ಆರನೇ ಗ್ಯಾರಂಟಿ ಯಾವ್ದಂದ್ರೆ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಸ್ಲಮ್ ಬೋರ್ಡ್ ಅಲ್ಲಿ ರಾಜೀವ್ ಗಾಂಧಿ ಎ ಎಚ್ ಪಿ ಅಲ್ಲಿ ಎರಡ್ ಸಾವಿರದ ಹದಿನೈದಿಂದ ಹಿಡ್ಕೊಂಡು ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಒಂದ್ ಮನೆ ಕೊಡಕೊಂಡು ಸಾಧ್ಯ ಆಗ್ಲಿಲ್ಲ. ಸ್ಲಮ್ ಬೋರ್ಡ್ ಅಲ್ಲಿ ಒಂದ್ ಲಕ್ಷದ ಎಂಬತ್ ಸಾವಿರದ ಇನ್ನೂರ ಐವತ್ ಮೂರು ಮನೆಗಳು, Rajiv Gandhi A H P scheme ಅಲ್ಲಿ ಐವತ್ ಮೂರ್ ಸಾವಿರದ ಆರ್ನೂರ ಎಂಬತ್ ಮನೆಗಳು ಒಂದ್ ಮನೆ ಕೊಡಕ್ಕೆ ಸಾಧ್ಯ ಆಗಿಲ್ಲ. ಆ ಸ್ಯಾಂಕ್ಷನ್ ಮಾಡಿದ್ದು ನಮ್ಮ ಸರ್ಕಾರ ಇರುವಾಗನೇ, ಮನೆ ನನ್ನ ನಾಯಕರಾದಂತ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರೋ ಟೈಮಲ್ಲಿನೇ ಎರಡ್ ಸಾವಿರದ ಹದಿನಾರಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು. ಈ ಬಿಜೆಪಿ ನಾಲ್ಕು ವರ್ಷದಲ್ಲಿ ಅವರು ಒಂದ್ ಸ್ಯಾಂಕ್ಷನ್ ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಕ್ಕಾಗಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ನಮ್ಮ ಪಕ್ಷ ವತಿಯಿಂದ ನನ್ನ ಮಂತ್ರಿ ಮಾಡಾದ್ಮೇಲೆ, ವಸತಿ ಮಂತ್ರಿ ಮಾಡ್ದಾದ್ಮೇಲೆ ನಾನು ಹತ್ತಾರು ಬಾರಿ ಅಧಿಕಾರಿಗಳು ಸಭೆ ಮಾಡಿ ನನ್ನ ಮಾನ್ಯ ಮುಖ್ಯಮಂತ್ರಿಗೆ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದು, ಇಲ್ಲ ಸರ್ ಬಡವರಿಗೆ ಅನ್ಯಾಯ ಆಗಿದೆ, ಒಂದ್ ಮನೆ ಅವ್ರು ಕೊಡಕ್ ಸಾಧ್ಯ ಆಗಿಲ್ಲ, ಜನ ಎರಡ್ ಲಕ್ಷದ ಮೂವತ್ತೆಂಟು ಸಾವಿರ ಜನ ಬೀದಿದಲ್ಲಿದ್ದಾರಂತ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದಾದ್ಮೇಲೆ ನಾವು ಇದು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿಲ್ಲ, ಏನು ಸಣ್ಣ ಅಮೌಂಟ್ ಇಲ್ಲ. ಈಗ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಐದ್ ಗ್ಯಾರಂಟಿ ಜಾರಿ ಮಾಡ್ಬೇಕಾದ್ರೆ ಕನಿಷ್ಠ ಈ ವರ್ಷದಲ್ಲಿ ಆರು ತಿಂಗಳಲ್ಲಿ ಮೂವತ್ತೆಂಟು ಸಾವಿರ ಕೋಟಿ ಆಗಿದೆ. ಈ ಬರೋ ವರ್ಷದಲ್ಲಿ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಚಿಲ್ಲರೆ ಆಗ್ತದೆ ಇದು ಐದು ಗ್ಯಾರಂಟಿಗಳಿಗೆ ನಾವು ಇಂಪ್ಲಿಮೆಂಟ್ ಮಾಡಕ್ಕೆ. ಅದ್ರ ಜೊತೆಲಿ ಎಂಟು ಸಾವಿರ ಕೋಟಿ ಕೊಡಕ್ಕೆ ಸಾಧ್ಯ ಹಿಂಗೆ ಅಂತೇಳಿ ಸಾಧ್ಯ ಹೇಗೆ? ಹಾಗಾಗಿ ನಾನು ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಕ್ಕೆ ಅವ್ರು ಬಡವ್ರ ಬದಿಗೆ ಕಾಲೇಜ್ ಇದ್ದಿದ್ದಕ್ಕೆ ಹತ್ತಾರು ಬಾರಿ ಅಧಿಕಾರಿಗಳು ಸಭೆನ ಮಾಡಿ, ಇಲ್ಲ ಬಡವರು ಕಷ್ಟದಲ್ಲಿದ್ದಾರೆ, ಮನೆ ಕೊಡ್ಬೇಕಾಗ್ತದ ಅವ್ರಿಗೆ ಅಂತ ಹೇಳ್ಬಿಟ್ಟು ಮೊನ್ನೆ ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವ್ರು ತೀರ್ಮಾನ ತಗೊಂಡು, ಇಲ್ಲ ಬಡವ್ರಿಗೆ ನಮ್ಮ ಮನೆ ಕಟ್ ಕೊಡ್ಬೇಕಾಗ್ತದಂತ ಹೇಳ್ಬಿಟ್ಟು ನನ್ನ ಸೂಚನೆ ಕೊಟ್ಟು, ಬರೇ ಬಡವ್ರು ಏನ್ ನಾಲ್ಕೂವರೆ ಒಂದ್ ಮನೆ ಕಟ್ಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಅಂದ್ರೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಆಮೇಲೆ ಹಾಕೊಂತೀನಿ, ರಾಜ್ಯ ಸರ್ಕಾರದಿಂದ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಜನರಲ್ ಕೊಡ್ತೀವಿ, ಎಸ್ ಸಿ ಎಸ್ ಟಿ ಇದ್ರೆ ಒಂದೂವರೆ ಲಕ್ಷ ಕೊಡ್ತೀವಿ, ಒಟ್ಟಾಗಿ ಮೂರ್ ಲಕ್ಷ. ಏಳುವರೆ ಲಕ್ಷದಲ್ಲಿ ಮೂರ್ ಲಕ್ಷ ಹೋದ್ರೆ ನಾಲ್ಕೂವರೆ ಲಕ್ಷ ರೂಪಾಯಿ ಬಡವರು ಕೊಡ್ಬೇಕಾಗ್ತದೆ. ಬಡವರು ಎಲ್ಲಿಂದ ಕೊಡಕ್ ಸಾಧ್ಯ? ನಾಲ್ಕೂವರೆ ಲಕ್ಷ ನಾಲ್ಕೂವರೆ ಲಕ್ಷ ಕೊಡಕ್ ಸಾಧ್ಯನಾ? ಹಾಗಾಗಿ ಒಂದ್ ಮನೆನು ಎಂಟು ವರ್ಷದಿಂದನೂ ಒಂದ್ ಮನೆನು ಕೊಡಕ್ ಸಾಧ್ಯ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿ ಕ್ಯಾಬಿನೆಟ್ ಅಲ್ಲಿ ತಂದಿ ಅದು ಅಪ್ರೂವ್ ಮಾಡಿ, ಇಲ್ಲ ಬಡವರು ಬರೀ ಒಂದ್ ಲಕ್ಷ ಕಟ್ಲಿ, ಮಿಕ್ಕಿದ ಸರ್ಕಾರ ವತಿಯಿಂದ ಐದ್ ಲಕ್ಷ ಕಟ್ಟುವ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿ ಈ ವರ್ಷ ಒಳಗಡೆ ಎರಡ್ ಲಕ್ಷದ ಮೂವತ್ತೆಂಟು ಸಾವಿರ ಮನೆಗಳು ಕೊಡ್ಬೇಕಂತ ಸೂಚನೆ ಕೊಟ್ಟಿದ್ದಾರೆ. ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ. ಹಾಗಾಗಿ ಬರೋ ತಿಂಗಳು ಫೆಬ್ರವರಿಲಿ ಇಪ್ಪತ್ನಾಲ್ಕನೇ ತಾರೀಕಿಗೆ ಇಪ್ಪತ್ನಾಲ್ಕನೇ ತಾರೀಕಿಗೆ ನಾವು ಕನಿಷ್ಠ ಮೂವತ್ತು ಐದು ಸಾವಿರ ಮೂವತ್ತಾರು ಸಾವಿರ ಮನೆಗಳನ್ನ ಬಡವರಿಗೆ ನಾವು ಹಂಚ್ತಾ ಇದ್ದೀವಿ. ಮೂವತ್ತ ಆರು ಸಾವಿರ ಮನೆ ಅಂದ್ರೆ ಯಾರೂ ಮಾಡಕ್ ಸಾಧ್ಯ ಆಗಿಲ್ಲ. ಅಂದ್ರೆ ನಾವು Congress ಪಕ್ಷ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರು ಬಡವ್ರ ಬಗ್ಗೆ ಕಾಳಜಿ ತೆಗೆದಿದ್ದು ಆರನೇ ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನಿಮ್ಮಲ್ಲಿ ನಾನು ಕೈ ಜೋಡಿಸಿದೆ ಇಷ್ಟೇ ಮನವಿ ಮಾಡ್ಕೊಳ್ಳೋದು, ಈ ರಾಜ್ಯ ಈ ದೇಶ ಉಳಿಬೇಕಾದ್ರೆ Congress ಪಕ್ಷ ಅಧಿಕಾರಕ್ಕೆ ಬರಬೇಕು. ಬರೋ ಎರಡ್ ಮೂರು ತಿಂಗಳಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಬರ್ತದೆ, ಲೋಕಸಭಾ ಚುನಾವಣೆ ಬರ್ತದೆ. ತಾವು ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ಕನಿಷ್ಠ ಇಪ್ಪತ್ತೈದು ಲೋಕಸಭಾ ಸೀಟನ್ನ Congress ಪಕ್ಷಕ್ಕೆ ಗೆಲ್ಸ್ಕೊಡ್ಬೇಕಂತ ನಿಮ್ಮಲ್ಲಿ ಕೈ ಜೋಡಿಸ್ ಮನವಿಯನ್ನ ಮಾಡ್ಕೊಂಡು, ನಾವ್ ಯಾವತ್ತಿದ್ರು ಬಡವ್ರ ಪರವಾಗಿ ಎಲ್ಲಾ ಸಮಾಜದವರೆಗೂ ಯಾವ್ದನ್ನ ಪಕ್ಷ ಇದ್ರೆ ಅದು Congress ಪಕ್ಷ. Congress ಪಕ್ಷಕ್ಕೆ ಜಾತಿ ಅಂತ ಇಲ್ಲ, ಎಲ್ಲಾ ಪಕ್ಷದವರೆಗೂ ಅವ್ರಿಗೆ ಜೊತೆ ತಗೊಂಡು ಹೋಗ್ಬೇಕಾದ್ರೆ ಅದು ಒಂದೇ Congress ಪಕ್ಷ. Congress ಪಕ್ಷ ತಾವು ಇತಿಹಾಸ ತೆಗಿರಿ, Congress ಪಕ್ಷದಲ್ಲಿ ಯಾವ ಯಾವಾಗ ಚುನಾವಣೆ ಬಂದಿದೆ, ಯಾವ ಯಾವ ಚುನಾವಣೆ ಪ್ರಚಾರಕ್ಕೆ ಹೋಗಿದೆ, ಅವಾಗ ಜನಗಳ ಮಧ್ಯೆ ಹೋದ್ರೆ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಜನಗಳಿಗೆ ಮತ ಕೇಳ್ತೀವಿ. ನಾವ್ ಇಂಥ ಸಾಧನೆಯನ್ನ ಮಾಡಿದೀವಿ, ಇನ್ ಮುಂದೆ ನಾವು ಹಿಂಗ್ ಮಾಡ್ತೀವಂತ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ಬಿಜೆಪಿ ಅವ್ರ ಹಂಗಲ್ಲ, ಜ ಹಿಂದೂ ಬರೇ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಜಾತಿ ಪಟ್ಟಣ ಕಟ್ಟಿ ಅವ್ರು ರಾಜಕೀಯನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿಯಲ್ಲಿ ಯಾವುದು ಅಭಿವೃದ್ಧಿ ಮಾಡಿರೋ, ಸಾಧನೆ ಮಾಡಿರೋ ಯಾವುದು ಉದಾಹರಣೆ ಇಲ್ಲ ಅವ್ರಿಗೆ. ನಮ್ಮಲ್ಲಿ ಬಹಳಷ್ಟು ಉದಾಹರಣೆಗಳು ಇದೆ. ನಾವ್ ಏನೇನ್ ಮಾಡ್ತೀವಿ, ಮುಂದೆ ಏನ್ ಮಾಡ್ತೀವಿ ಅಂತ. ಯಾವತ್ತಿದ್ರೆ Congress ಪಕ್ಷ ಜನಪರ ಪಕ್ಷ. ಆಮೇಲೆ ಎಲ್ಲಾ ಸಮಾಜದ ವರ್ಗ ಅವ್ರಿಗೆ ಯಾವ್ದನ್ನ ಪಕ್ಷ ಇದ್ರೆ ಅದು Congress ಪಕ್ಷ ಅಂತ ಹೇಳ್ತಾ ಹೆಚ್ಚಿನ ನಿಮ್ ಸಮಯ ತಗೊಳ್ಳಲ್ಲ. ನಮ್ಮ ಡಿ- ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮಾತಾಡ್ಬೇಕಾಗ್ತದೆ. ಹಾಗಾಗಿ ನಾನು ಹೆಚ್ಚಿನ ಸಮಯ ತಗೊಳ್ಳಲ್ಲ ತಮ್ದು. ಹಾಗಾಗಿ ನನ್ಗೆ ಎರಡು ಮಾತಾಡಕ್ ಅವಕಾಶ ಕೊಡಿ. ತಮ್ಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಿದ್ದರಾಮಯ್ಯ.